ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮೀನರಾಶಿ ಜಾತಕರಿಗೆ 2025ನೇ ಇಸ್ವಿ ಜೂನ್ ಮಾಸದಲ್ಲಿ ಆಗುವಂತಹ ಗೋಚಾರ ಫಲಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇ ಮಾಸದಲ್ಲಿ ಆಗಿರುವಂತಹ ಗುರು ಸಂಚಾರ ಬದಲಾವಣೆಯಿಂದ ಮತ್ತು ರಾಹುಕೇತುಗಳ ಮೇ 18ರಂದು ಆಗಿರುವಂತಹ ಗುರು ಈ ರಾಹುಕೇತು ಸಂಚಾರ ಬದಲಾವಣೆಯಿಂದ ಗೋಚಾರ ಫಲಗಳಲ್ಲಿ ದ್ವಾದಶ ರಾಶಿಗಳಿಗೆ ಸಾಕಷ್ಟು ವಿಷಯಗಳಲ್ಲಿ ಮುಖ್ಯವಾಗಿ ಕೆಲವೊಂದು ರಾಶಿಯವರು ತುಂಬ ಕ್ರಮಶಿಕ್ಷಣೆಯಿಂದ ತುಂಬ ಅಂದರೆ ಸಮಾಧಾನವಾಗಿ ಅವರ ಕೆಲಸ ಏನೋ ಅವರು ಮಾಡ್ಕೋಬೇಕಾಗಿರುತ್ತೆ. ಕೆಲವೊಂದು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ರಾಹುಕೇತುಗಳನ್ನು ಎಕ್ಸ್ಪ್ಲೈನ್ ಮಾಡುವಾಗ ಕೆಲವೊಂದು ವ್ಯಕ್ತಿಗಳು ಹೇಳ್ತಾ ಇರ್ತಾರೆ, ಇವರು ಒಂದು ರೀತಿ ಒಗ್ಗರಣೆ ಥರ, ಬಂದು ಹೋಗುವಂಥ ಅತಿಥಿಗಳ ಥರ ಅಂತ ಹೇಳ್ತಾ ಇರ್ತಾರೆ. ಆದರೆ ಈ ರಾಹುಕೇತುಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ವಿಷಯದಲ್ಲಿ ಹೇಳಿ ಅದು ಅವರ ಒಪಿನಿಯನ್ ಆಗಿರುತ್ತೆ, ಅವರ ಅಭಿಪ್ರಾಯವಾಗಿರುತ್ತೆ. ಆದರೆ ಪ್ರಾಣಶಕ್ತಿಕಾರಕನಾಗಿರುವಂತಹ ಸೂರ್ಯನನ್ನು, ಮನಃಶಕ್ತಿಕಾರಕನಾಗಿರುವಂತಹ ಚಂದ್ರನನ್ನು ಸಹಿತ ನಿಸ್ತೇಜ ಮಾಡುವಂತಹ ಶಕ್ತಿ ರಾಹುಕೇತುಗಳಿಗೆ ಇರುತ್ತೆ ಅನ್ನೋದನ್ನು ಈ ದಿನ ನೀವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ರಾಹು ದಶೆ ಅಂತರ್ದಶೆಯಲ್ಲಿ ಆಗಿರ್ಬೋದು, ಕೇತು ದಶೆ ಅಂತರ್ದಶದಲ್ಲಿ ಆಗಿರ್ಬೋದು. ಈಗ ನೀವು ಕೆಲವೊಂದು ಕಾಲಸರ್ಪ ದೋಷಗಳ ಬಗ್ಗೆ ಕೇಳಿರ್ತೀರ. ಸಂತಾನ ವಿಳಂಬ ಮಾಡುತ್ತೆ, ವಿವಾಹದಲ್ಲಿ ಸಮಸ್ಯೆಗಳನ್ನು ತರುತ್ತೆ, ಮಾನಸಿಕವಾಗಿ ಆತಂಕಗಳನ್ನು ನೀಡುತ್ತೆ. ಆದ್ದರಿಂದ ಈ ರಾಹುಕೇತುಗೆ ಮಾನವನ ಜಾತಕದಲ್ಲಿ ಸಾಕಷ್ಟು ವಿಷಯಗಳಲ್ಲಿ, ಈ ವಿವಾಹದ ವಿಷಯಗಳಲ್ಲಾಗಿರ್ಬೋದು, ಸಂತಾನನ ನೀಡುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಸಾಕಷ್ಟು ಪ್ರಭಾವವಿರುತ್ತೆ, ಪರಿಣಾಮವಿರುತ್ತೆ ಅಂತ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗಿರುತ್ತೆ ರಾಹುಕೇತುಗಳ ಶಕ್ತಿಯ ಬಗ್ಗೆ. ಮುಖ್ಯವಾಗಿ ಸರ್ಪಗ್ರಹಗಳು, ಪಾಪಗ್ರಹಗಳು ಮತ್ತು ಕರ್ಮಗ್ರಹಗಳು, ಛಾಯಾಗ್ರಹಗಳು, ಮೋಕ್ಷಕಾರಕರು. ನಾವು ಮಾಡಿರುವಂತಹ ಪೂರ್ವಜನ್ಮ ಕರ್ಮದ ಮೇಲೆ ಫಲವನ್ನು ಈ ಜನ್ಮದಲ್ಲೇ ನಾವು ಅದನ್ನು ಬಗೆಹರಿಸ್ಕೋಬೇಕು ಅಂತ ಹೇಳ್ತಾ ಇರ್ತೇವೆ. ನೋಡಿ, ಯಾರಾದರೂ ಒಂದು ಸಹಾಯ ಮಾಡಿದ್ರೆ ನಿಮ್ಮ ಋಣ ಯಾವ ಜನ್ಮದಲ್ಲಿ ಮಾಡಿರೋ ಪುಣ್ಯನೋನಪ್ಪ ಅಂತ ಹೇಳ್ತಾ ಇರ್ತೇವೆ. ಕೆಲವೊಂದು ಮಾಡಿರುವಂತಹ ಸಹಾಯಕ್ಕೆ ಎಷ್ಟು ಜನ್ಮ ತಾಳಿದ್ರೂ ನಿಮ್ಮ ಋಣ ತೀರ್ಸ್ಕೊಳ್ಳೋಕ್ಕಾಗಲ್ಲಪ್ಪ ಅಂತ ಹೇಳ್ತಾ ಇರ್ತೇವೆ. ಆ ರೀತಿ ಋಣ ಅಂದರೆ ಕರ್ಮಗಳನ್ನು ಬಗೆಹರಿಸುವಂತಹ ಒಂದು ಅವಕಾಶಗಳನ್ನು ಆಕಸ್ಮಿಕವಾಗಿ ನೀಡುವಂತಹ ಶಕ್ತಿ ರಾಹುಕೇತುಗಳಿಗೆ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಇವರು ಬಂದು ಹೋಗುವಂತಹ ಅತಿಥಿಗಳು ಅಲ್ವೇ ಅಲ್ಲ.
ಹೌದು, ಯಾಕಂದರೆ ಈಗ ಉಳಿದಿರುವಂತಹ 7 ಗ್ರಹಗಳು ಅವರು ಅಂದರೆ ಅದರಲ್ಲಿಯೂ ಪಾಪಗ್ರಹಗಳು ಇದೆ ಮತ್ತು ಶುಭಗ್ರಹಗಳು ಇದೆ. ಬಟ್ ರಾಹುಕೇತುಗಳು ಛಾಯಾಗ್ರಹಗಳು ಆಗಿರೋದ್ರಿಂದ, ಸರ್ಪಗ್ರಹಗಳು ಆಗಿರುವಂತಹ ಇವರು ನೀಡುವಂತಹ ದೋಷಗಳ ಪರಿಣಾಮ ಮಾನವನ ಜಾತಕನ ಮೇಲೆ ಇರುತ್ತೆ. ಅದಕ್ಕೆ ತಕ್ಕಂತೆ ಸೂಕ್ತ ಪರಿಹಾರಗಳು ಕೂಡ ಇದೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಇನ್ನು ಮೀನರಾಶಿ ಜಾತಕದವರಿಗೆ ನೋಡುವಾಗ ಮೀನರಾಶಿಯವರಿಗೆ ರಾಶಿಯಂದೇ ಈ ಜನ್ಮದಲ್ಲಿ ಶನಿ ಸಂಚಾರ ಅನ್ನುವುದು, ಅದರಲ್ಲಿಯೂ ಈ ಷಷ್ಠಗ್ರಹ ಕೂಟ ನಿರ್ಮಾಣವಾಗಿತ್ತು. ಅದರಲ್ಲಿ ಈಗ ಶನಿ ಮಾತ್ರ ಜನ್ಮದಲ್ಲಿ ಇರುವಂತಹ ಸಂದರ್ಭದಲ್ಲಿ ರಾಹುಕೇತುಗಳು ರಾಹುಕೇತು ಸಂಚಾರ ಅನ್ನೋದು ಕೂಡ ಸಾಕಷ್ಟು ಈ ಮೀನರಾಶಿಯವರ ಮೇಲೆ ಪ್ರಭಾವವನ್ನು ಬೀರಿಸುವುದಕ್ಕೆ ಇರುತ್ತೆ. ಈ ಸಂದರ್ಭದಲ್ಲಿ ಅಂದರೆ ಈ ಜೂನ್ ಮಾಸದ ಬಗ್ಗೆ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳ ಬಗ್ಗೆ ಹೇಳ್ತಾ ಇಲ್ಲ. ಜೂನ್ ಮಾಸದಲ್ಲಿ ಮುಖ್ಯವಾಗಿ ಮೀನರಾಶಿಯವರು ಯಾವುದೇ ವಿಷಯಗಳನ್ನು ತಲೆಗೆ ಹಾಕ್ಕೊಳ್ಳದೆ, ಯಾರನ್ನೂ ಉದ್ಧಾರ ಮಾಡೋ ಅವಶ್ಯಕತೆ ಇಲ್ಲ ಸ್ವಾಮಿ, ನೀವು ನಿಮ್ಮನ್ನು ನೀವು ಮಾಡ್ಕೊಳ್ಳೋ ಅವಶ್ಯಕತೆ ಬಂದಿದೆ, ನಿಮಗೋಸ್ಕರ ನೀವು ಕಷ್ಟಪಡುವಂತಹ ಅವಶ್ಯಕತೆ ಬಂದಿದೆ, ಸಂದರ್ಭ ಬಂದಿದೆ ಅಂತ ತಿಳ್ಕೊಳ್ಳಿ. ಒಂದು ಕ್ರಮಶಿಕ್ಷಣಯುತ ಜೀವನವನ್ನು, ಒಂದು ಡಿಸಿಪ್ಲೈನ್ ಲೈಫನ್ನು ನೀವು ಲೀಡ್ ಮಾಡಬೇಕಾಗಿರುತ್ತೆ. ಯಾವ ರೀತಿ? ಆಹಾರದ ವಿಷಯಗಳಲ್ಲಿ, ಅಭ್ಯಾಸಗಳ ವಿಷಯಗಳಲ್ಲಿ ಮತ್ತು ಆರ್ಥಿಕ ಹಣಕಾಸಿನ ವಿಷಯಗಳಲ್ಲಿ ತುಂಬ ಜಾಗರೂಕರಾಗಿರಬೇಕಾಗಿರುತ್ತೆ. ಅನಾವಶ್ಯಕ ಖರ್ಚುಗಳು, ಅನಾವಶ್ಯಕವಾಗಿ ಆಡಂಬರಗಳು, ಅನಾವಶ್ಯಕವಾಗಿರುವಂತಹ ಇತರ ಬಲಹೀನತೆಗಳು, ಈ ವಿಷಯಗಳನ್ನು ದೂರ ಮಾಡಿ ಒಂದು ಡಿಸಿಪ್ಲೈನ್ಡ್ ಲೈಫನ್ನು ಲೀಡ್ ಮಾಡುವಂತಹ ಸಂದರ್ಭ ಜೂನ್ ಮಾಸದಲ್ಲಿ ಮೀನರಾಶಿಯವರಿಗೆ ಇರುತ್ತೆ. ಅದು ನಿಮ್ಮ ಕೈಯಲ್ಲೇ ಇದೆ. ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಗೊತ್ತು, ಆಪತ್ತುಗಳನ್ನು ನಿವಾರಣೆ ಮಾಡುವುದು ಗೊತ್ತು. ಯಾವ ರೀತಿ ವಾಹನದಲ್ಲಿ ಓಡಾಡುವಾಗ ನಾವು ಪಾಲಿಸಲೇಬೇಕಾಗಿರುವಂತಹ ಕೆಲವೊಂದು ನಿಯಮಗಳು, ಹೆಲ್ಮೆಟ್ ಹಾಕ್ಕೊಳ್ಳೋದಾಗಿರ್ಬೋದು, ಅಥವಾ ನಿಮ್ಮ ಲಿಮಿಟಲ್ಲಿ ನೀವು ಹೋಗ್ತಾ ಇರೋದಾಗಿರ್ಬೋದು, ಡ್ರಂಕ್ ಆ್ಯಂಡ್ ಡ್ರೈವ್ ಅವಾಯ್ಡ್ ಮಾಡೋದಾಗಿರ್ಬೋದು, ಸೀಟ್ ಬೆಲ್ಟ್ ಹಾಕಿ ಪ್ರಯಾಣ ಮಾಡೋದಾಗಿರ್ಬೋದು, ಈ ರೀತಿ ವಿಷಯಗಳಿಂದ ನೀವು ಮತ್ತು ಈ ಹೊರಗಡೆ ಸಿಗುವಂತಹ ಫ್ರೈಡ್ ಫುಡ್, ಸ್ಪೈಸಿ ಫುಡ್, ಆ ಫುಡ್, ಈ ಫುಡ್ ಅಂತ ಬಿಟ್ಟು ಮನೆಯಲ್ಲಿ ಈಗ ಸಾತ್ವಿಕವಾಗಿರುವಂತಹ ಹೈಜೀನ್, ಸ್ವಚ್ಛವಾಗಿರುವಂತಹ ಮನೆಯಲ್ಲಿ ಮಾಡಿರುವಂತಹ ಆಹಾರವನ್ನು ಸೇವನೆ ಮಾಡುವುದರಿಂದ, ದೈನಂದಿನ ವ್ಯಾಯಾಮಗಳು ಮಾಡೋದರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಹಣಕಾಸಿನ ವಿಷಯಗಳಲ್ಲಿ ಅನಾವಶ್ಯಕವಾಗಿರುವಂತಹ ಖರ್ಚುಗಳಾಗಿರ್ಬೋದು, ಅಥವಾ ಈ ಸಂದರ್ಭದಲ್ಲಿ ಉಂಟಾಗುವಂತಹ ಕೆಲವೊಂದು ಆಕರ್ಷಣೆಗಳು, ಹಣ ಈಗ ಆನ್ಲೈನ್ ಗೇಮ್ ಆಡಿದ್ರೂ, ರಮ್ಮಿ ಆಡಿದ್ರೂ, ಮತ್ತೊಂದು ಆಡಿದ್ರೂ, ಜೂಜು ಇತ್ಯಾದಿ ವ್ಯಸನಗಳಿಗೆ ತಂಟೆಗೆ ಹೋಗದೆ ನಿಮ್ಮ ಅವಶ್ಯಕತೆಗಳನ್ನು ನಿಮಗೋಸ್ಕರನೇ ನೋಡಿ, ನಿಮಗೋಸ್ಕರನೇ ನೀವು ಸಂಪಾದನೆ ಮಾಡಬೇಕು. ನೀವಂತಹ ನಿಮ್ಮ ಜೀವನದಲ್ಲಿ ಒಂದು ನಿಮ್ಮದೇ ಆದಂತಹ ಒಂದು ವಸ್ತುಗೆ, ನಿಮ್ಮದೇ ಆದಂತಹ ಅವಶ್ಯಕತೆಗೆ ಬೇಕಾಗಿರುವಂತಹ ವಸ್ತುಗಳನ್ನು ಈಸಿಯಾಗಿ ಬರಲ್ಲ, ಇದು ಆಕಸ್ಮಿಕವಾಗಿ ಬರಲ್ಲ. ನೀವು ಕಷ್ಟಪಟ್ಟು ಹಾರ್ಡ್ ವರ್ಕಿಂದ ಗಳಿಸಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಯಾರ ಮೇಲೆ ಡಿಪೆಂಡ್ ಆಗುವಂತಹ ಸಂದರ್ಭ ಇಲ್ಲ. ಈಗ ಯಾರೋ ಬರ್ತಾರೆ, ಯಾರೋ ಹೇಳಿದ್ದಾರೆ, ಹೆಲ್ಪ್ ಮಾಡ್ತಾರೆ, ಅವ್ರು ಕೊಡ್ತಾರಂತೆ, ನೋ ವೇ. ಈಗ ನಿಮಗೆ ನೀವೇ ಏನು ಸಂಪಾದನೆ ಮಾಡಿಕೊಂಡ್ರು, ಏನು ಖರ್ಚು ಮಾಡಿಕೊಂಡ್ರು, ಏನು ಅವಶ್ಯಕತೆಗಳು ನಿಮಗೆ, ಆರೋಗ್ಯ ಸಮಸ್ಯೆಗಳು ಏನು ಬಂದ್ರೂ ಅದನ್ನು ನಿಮಗೆ ನೀವೇ ಸರಿಪಡಿಸ್ಕೋಬೇಕಾಗಿರುತ್ತೆ. ಯಾರ ಮೇಲೆ ಡಿಪೆಂಡ್ ಆಗುವಂತಹ ಸಾಧ್ಯತೆ ಇಲ್ಲ. ಆದ್ದರಿಂದ ನೀವು ಹಿಂದಿನ ದಿನಗಳಲ್ಲಿ ಎಷ್ಟೋ ಜನಕ್ಕೆ ಏನೋ ಹೆಲ್ಪ್ ಮಾಡಿರ್ಬೋದು, ಎಷ್ಟೋ ವಿಷಯಗಳಿಗೆ ನೀವು ಸಾಥ್ ಕೊಟ್ಟಿರ್ಬೋದು. ಎಂತಹ ಕಷ್ಟ ಸಮಯದಲ್ಲಿ ನೀವು ಒಳ್ಳೆಯವ್ರು ಅನ್ಸ್ಕೋಬೇಕನ್ನುವಂತಹ ಉದ್ದೇಶದಿಂದ ಸಾಕಷ್ಟು ವಿಷಯಗಳು ಮಾಡಿರ್ಬೋದು. ಆದರೆ ಈ ಸಂದರ್ಭದಲ್ಲಿ ನೀವು ನಿಮಗೋಸ್ಕರ ನೀವು ಕೆಲವೊಂದು ವಿಷಯಗಳನ್ನು ಅನಿವಾರ್ಯವಾಗಿ ಅವಶ್ಯಕವಾಗಿ ಮಾಡಿಕೊಳ್ಳುವಂತಹ ಸಂದರ್ಭ ಈ ಜೂನ್ ಮಾಸದಲ್ಲಿ ಇರುತ್ತೆ. ಈಗ ಮೀನರಾಶಿಯವರ ಪರಿಸ್ಥಿತಿ ಅಂದರೆ ಈಗೆಲ್ಲವೂ ಕೆಲವೊಂದು ಶುಭ ವಿಷಯಗಳಿದ್ರೂ ಜನ್ಮದಲ್ಲೇ ಶನಿ ಮಹಾತ್ಮ ಇರುವ ಕಾರಣದಿಂದ ಕರ್ಮಕಾರಕ, ಧರ್ಮಕಾರಕ, ಮಾಡಿರುವಂತಹ ಕರ್ಮಗಳ ಮೇಲೆ ಫಲಗಳನ್ನು ನೀಡುವಂತಹ ಶನಿ ಪರಮಾತ್ಮ ನಿಮಗೆ ಕೆಲವೊಂದು ಪ್ರಯತ್ನಗಳ ನಂತರ ಇಮಿಡಿಯೇಟಾಗಿ ನನಗೆ ರಿಸಲ್ಟ್ ಬೇಕು, ಇಮಿಡಿಯೇಟಾಗಿ ನಂಗೆ ಸಕ್ಸಸ್ ಆಗಬೇಕು, ವ್ಯಾಪಾರ ಆರಂಭ ಮಾಡಿದ್ಮೇಲೆ 15 ದಿನಕ್ಕೆ ನನಗೆ ಪ್ರಾಫಿಟ್ ಬಂದುಬಿಡಬೇಕು, ಇಲ್ಲ, ವೆಯ್ಟ್ ಮಾಡಬೇಕು, ಕಾಯಬೇಕು, ತಾಳ್ಮೆಯಿಂದ ಒಂದು ಪ್ರಯತ್ನ ವಿಫಲವಾದರೂ ಮತ್ತೊಮ್ಮೆ ಪ್ರಯತ್ನ ಮಾಡ್ತಾ ಇರಬೇಕು ಅಂತಹ ಸಂದರ್ಭಗಳನ್ನು ಸೃಷ್ಟಿ ಮಾಡ್ತಿರ್ತಾರೆ. ಆದ್ದರಿಂದ ನಿಮ್ಮ ತಾಳ್ಮೆಯನ್ನು ಕಳ್ಕೋಬೇಡಿ, ನಿಮ್ಮ ಪ್ರಯತ್ನಗಳನ್ನು ನಿಲ್ಲಿಸಬೇಡಿ. ಮುಖ್ಯವಾಗಿ ಮೂರು ಹಂತವಾಗಿ ನಾವು ನೋಡುವುದಾದರೆ ವಿದ್ಯಾರ್ಥಿಗಳಿಗೆ ಈ ಮೀನರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ, ವಿದ್ಯಾ ಅವಕಾಶಗಳು ಪಡೆಯೋದರಲ್ಲಿ, ವಿದ್ಯಾಸಂಸ್ಥೆಗಳು ಸೀಟ್ ಪಡೆಯೋದರಲ್ಲಿ ಕೆಲವು ಆತಂಕಗಳಿರುತ್ತೆ. ನಿಮ್ಗೆ ಆಲ್ಮೋಸ್ಟ್ ಯಾವುದೋ ಒಂದು ಕಾಲ್ ಲೆಟ್ರ್ ಬಂದಿರುತ್ತೆ ಅಡ್ಮಿಷನ್ಗೋಸ್ಕರ, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಫಿಲ್ ಆಗಿದೆ, ನೀವು ಲೇಟಾಗಿ ಬಂದಿದ್ದೀರಾ ಅಂತನೋ, ಅಥವಾ ನಿಮಗೆ ಬಂದಿರುವಂತಹ ಮಾರ್ಕ್ಸ್ಗೆ ಈ ಪರ್ಟಿಕ್ಯುಲರ್ ಎಜುಕೇಷನ್ ಸೆಂಟರ್, ಈ ಕಾಲೇಜಲ್ಲಿ, ಈ ಸ್ಕೂಲಲ್ಲಿ ನಿಮಗೆ ಸೀಟ್ ಸಿಗೋದು ಕಷ್ಟ, ಈ ರೀತಿ ಕೆಲವೊಂದು ಆತಂಕಗಳಾಗಬಹುದು. ಮಾಡುವಂತಹ ಕೆಲವು ಪ್ರಯತ್ನಗಳ ಕೈ ಕೊಡಬಹುದು. ಆದರೆ ಪ್ರಯತ್ನಗಳು ಮಾತ್ರ ನಿಲ್ಲಿಸಬೇಡಿ, ಪದೇ ಪದೇ ಪ್ರಯತ್ನ ಮಾಡ್ತಾಯಿರಿ. ಆದ್ದರಿಂದ ಪ್ರಯತ್ನ ಬಂತು, ಪ್ರಯತ್ನ ಮಾಡಿದ್ವಿ, ನಿರಾಶೆ, ಡಿಸಪಾಯಿಂಟ್ ಆಯಿತು, ಬೇಡವೇ ಬೇಡ ಅನ್ನುವಂತಹ ನಿರ್ಧಾರಗಳು ಬೇಡ.
ಇದು ಕೇವಲ ಕ್ಷಣಿಕ ಅಂದರೆ ತಾತ್ಕಾಲಿಕವಾಗಿರುವಂತಹ ಸಂದರ್ಭಗಳು ಮಾತ್ರವೇ ಇರುತ್ತೆ. ಇನ್ನು ಸ್ವಲ್ಪ ಮಧ್ಯವಯಸ್ಕರಿಗೆ ಯಾವ ರೀತಿ ಇರುತ್ತೆ ಅಂದರೆ, ಇವರಿಗೆ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳು, ಅಂದರೆ ತುಂಬ ಚೆನ್ನಾಗಿ ಇಷ್ಟು ದಿನಗಳಲ್ಲಿ ತುಂಬ ಚೆನ್ನಾಗಿ ಸಂಪಾದನೆ ಮಾಡಿರ್ತೀರ, ಹೂಡಿಕೆಗಳು ಮಾಡಿರ್ತೀರ, ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ. ಬಟ್ ಈ ಸಂದರ್ಭದ ಈ ತಿಂಗಳಲ್ಲಿ ಸ್ವಲ್ಪ ಯಾರ ಹತ್ರ ಆದರೂ ಒಂದು ಸ್ವಲ್ಪ ಅಮೌಂಟ್ ನೀವು ತಗೊಂಡ್ರು ವಾಪಸ್ ಕೊಡಿ, ರಿಟರ್ನ್ ಮಾಡಿ ಅನ್ನುವಂತಹ ಕೆಲವೊಂದು ಸಾಲದ ಸಮಸ್ಯೆಗಳಾಗಿರ್ಬೋದು, ಪೇ ಮಾಡಬೇಕಾಗಿರುವಂತಹ EMIಗಳಾಗಿರ್ಬೋದು, ಕಮಿಟ್ಮೆಂಟ್ಗಳಾಗಿರ್ಬೋದು, ಈ ವಿದ್ಯಾರ್ಥಿ ಅಂದರೆ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾವಕಾಶಗಳಿಗೋಸ್ಕರ ವಿದ್ಯೆಕ್ಕೋಸ್ಕರ ಮಾಡುವಂತಹ ಖರ್ಚುಗಳಾಗಿರ್ಬೋದು ಜಾಸ್ತಿ ಆಗುತ್ತೆ. ಇನ್ನು ಕೆಲವೊಂದು ಜನಕ್ಕೆ ಈ ಮಧ್ಯವಯಸ್ಕರಿಗೆ ಅಯ್ಯೋ ನಾವು ಮಕ್ಕಳು ಸೆಟ್ಲಾಗಲಿಲ್ವೇ, ಅವ್ರಿಗೆ ಒಳ್ಳೆಯ ಉದ್ಯೋಗ ಸಿಗ್ತಾ ಇಲ್ಲ, ಒಳ್ಳೆಯ ಎಜುಕೇಷನ್ಗೆ ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಕೊಡಿಸೋಕ್ಕಾಗ್ತಾ ಇಲ್ಲ, ಅವರಿನ್ನ ಉದ್ಯೋಗ ಪ್ರಯತ್ನದಲ್ಲಿದ್ದಾರೆ, ಮದುವೆ ಮಾಡಬೇಕು, ವಿವಾಹ ಕೂಡಿ ಬರ್ತಾ ಇಲ್ಲ, ಈ ರೀತಿಯ ಆತಂಕಗಳಿಂದ ಇರ್ತಾರೆ. ಎಷ್ಟು ಪ್ರಯತ್ನ ಮಾಡಿದ್ರೂ ಹುಡುಗಿ ಸೆಟ್ ಆಗ್ತಾ ಇಲ್ಲ, ಅಲ್ಲ ಹುಡುಗ ಸೆಟ್ ಆಗ್ತಾ ಇಲ್ಲ, ವಿವಾಹ ಆಗಿ ಸೆಟ್ಲಾಗಲಿಲ್ಲ ಅನ್ನುವಂತಹ ಒಂದು ಯೋಚನೆಗಳು ಕಾಡ್ತಾ ಇರುತ್ತೆ ಈ ಸಂದರ್ಭದಲ್ಲಿ. ಇನ್ನು 60-70 ವರ್ಷ ಸೀನಿಯರ್ ಸಿಟಿಜನ್ಸ್ಗೆ ಯಾವ ರೀತಿ ಅನಾರೋಗ್ಯ ಸಮಸ್ಯೆಗಳು, ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ತಗೊಳ್ತಿರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಯಾರಾದರೂ ಮಾತಾಡೋದಕ್ಕೆ ಜನ ಸಿಕ್ಕಿದ್ರೆ ಸಾಕು ಅನ್ನೋ ರೀತಿಯಲ್ಲಿ ಒಬ್ಬಂಟಿಯಾಗಿ ಜೀವನ ಮಾತಾಡ್ತಿರ್ತಾರೆ. ಎಲ್ಲರೂ ಅವರವ್ರ ಕೆಲಸಗಳು ಬ್ಯುಸಿ, ಈಗ ಗೊತ್ತು ತಾನೇ, ಎಲ್ಲರೂ ಬ್ಯುಸಿ, ಕಾಲಕ್ಕೆ ಚಕ್ರ ಕಟ್ಕೊಂಡು ಸುತ್ತಾ ಇರ್ತೇವೆ. 24 ಗಂಟೆ 24 ಗಂಟೆ, ಅದರಲ್ಲಿ ಒಂದು 10 ಗಂಟೆ ನಾವು ಮೊಬೈಲ್ ನೋಡ್ತಾ, ಅದನ್ನು ಸ್ಕ್ರೀನ್ ನೋಡುತ್ತಾ, ಕೆಲವೊಂದು ವಿಷಯಗಳನ್ನು ನೋಡುತ್ತಾ ಕಾಲ ಕಳಿತೀವಿ ಬಿಟ್ಟು, ಮನೆಯಲ್ಲಿ ಹಿರಿಯರಿದ್ದಾರೆ, ಅವ್ರ ಹತ್ರ ಸ್ವಲ್ಪ ಒಂದು ಅರ್ಧ ಗಂಟೆ ಮಾತಾಡೋಣ ಅನ್ನುವಂತಹ ಒಂದು ಟೈಮ್ ಆಗಿರಲಿ, ಸಹನೆ ಆಗಲಿ, ತಾಳ್ಮೆ ಆಗಿರಲಿ ಯಾರಿಗೂ ಇರೋದಿಲ್ಲ ನೋಡಿ ಈ ಕಾಲದಲ್ಲಿ. ಆದ್ದರಿಂದ ಅಂತಹ ಅಜ್ಜಿ ಅಂದ್ರೆ ಆ ರೀತಿ ವಯಸ್ಕರಾಗಿರುವಂತಹ ಜೀವಿಗಳು ಯಾರಾದರೂ ಒಂದು ಮಾತು ಮಾತಾಡಿದ್ರೆ ಸಾಕು ಅನ್ನೋ ರೀತಿಯಲ್ಲಿ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಜೂನ್ ಮಾಸದಲ್ಲಿ ಮೀನರಾಶಿಯಲ್ಲಿ ಇನ್ನು ಯಾವ ಟೈಮ್ಗೆ ಊಟ ಇಡ್ತಾರೋ, ಯಾವ ರೀತಿ ಯಾರಾದರೂ ಬಂದು ಮಾತಾಡಿಸ್ತಾರ ಅಂತ ವೇಟ್ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಮೀನರಾಶಿಯವ್ರನ್ನ ಯಾವುದೇ ನೀವು ಭಯ ಬೀಳಿಸೋದಕ್ಕೆ ಆತಂಕ ಅಲ್ಲ, ನಿಮ್ಮಲ್ಲಿ ನಿಮಗೆ ತಿಳಿಯದೇ ಇರುವಂತಹ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿ. ಯಾರನ್ನ ಡಿಪೆಂಡ್ ಆಗಬೇಡಿ, ಯಾರ ಮೇಲೇನೂ ಯಾರೂ ಬಂದು ಏನು ಮಾಡೋದಿಲ್ಲ. ನಿಮ್ಮಲ್ಲಿ ಆತ್ಮವಿಶ್ವಾಸ, ಧೈರ್ಯ, ನಿಮ್ಮಲ್ಲಿ ಅಡಗಿರುವಂತಹ ಆ ಒಂದು ಹಠ ಛಲ ಅನ್ನೋದು ಈಗ ಹೊರಗಡೆ ಬರುತ್ತೆ. ಖಂಡಿತವಾಗಿಯೂ ಯಾರ ಸಪೋರ್ಟ್ ಇಲ್ಲದೆ ನಾನು ಒಂದು ಉದ್ಯೋಗ ಪಡೆಯಬಲ್ಲೆ, ಯಾರ ಸಪೋರ್ಟ್ ಇಲ್ಲದೆ ನಾನು ನನ್ನ ವ್ಯಾಪಾರ ವ್ಯವಹಾರಗಳನ್ನು ಸರಿ ಮಾಡ್ಕೋಬಲ್ಲೆ, ಯಾರ ಸಪೋರ್ಟ್ ಇಲ್ಲದೆ ಕೆಲವೊಂದು ಸಮಸ್ಯೆಗಳನ್ನು ನಾನು ಬಗೆಹರಿಸುವಂತಹ ಶಕ್ತಿ ನನ್ನಲ್ಲಿದೆ ಅನ್ನುವಂತಹ ಒಂದು ನಿಗೂಢವಾಗಿರುವಂತಹ ಒಂದು ಆತ್ಮಸ್ಥೈರ್ಯ ಶಕ್ತಿ ನಿಮಗೆ ಈಗ ಅರಿವಾಗುತ್ತೆ ಮೀನರಾಶಿಯವರಿಗೆ. ಮನುಷ್ಯರನ್ನು ನಂಬಕ್ಕೆ ಹೋಗ್ಬೇಡಿ, ದೇವರನ್ನು ನಂಬ್ಕೊಳ್ಳಿ, ದೈವಾರಾಧನೆ ನಂಬಿಕೊಳ್ಳಿ, ಕರ್ಮ ಸಿದ್ಧಾಂತವನ್ನು ನಂಬ್ಕೊಳ್ಳಿ, ಪರಿಹಾರಗಳನ್ನು ಮಾಡಿಕೊಳ್ಳಿ. ಆದ್ದರಿಂದ ಯಾರು ಕೈ ಬಿಟ್ಟರು ದೇವರನ್ನವರು, ಭಗವಂತ ಅನ್ನೋರು ಕೈ ಬಿಡೋದಕ್ಕೆ ಚಾನ್ಸೇ ಇಲ್ಲ. ಈಗ ಯಾರಾದರೂ ಬಂದು ನಿಮಗೆ ಹೆಲ್ಪ್ ಮಾಡ್ತಾರಾ ಅನ್ನೋ ಒಂದು ಆಸೆ ಇರುತ್ತೆ. ಯಾರಾದರೂ ಸಹಾಯ ಕೇಳೋಣ, ಯಾರಾದರೂ ಹೆಲ್ಪ್ ಮಾಡ್ತಾರಾ, ಎಸ್ ಹೇಳ್ತಾರೆ. ಬಟ್ ಅವ್ರು ಏನು ಥಿಂಕ್ ಮಾಡ್ತಾರೆ, ನಿಮಗೆ ಅವರು ಸಹಾಯ ಮಾಡೋದ್ರಿಂದ ಅವ್ರಿಗೇನಾದರೂ ಲಾಭ ಸಿಗುತ್ತಾ, ಈ ಮನುಷ್ಯನಿಗೆ ನಾನು ಇವಾಗ ಏನಾದರೂ ಸಹಾಯ ಮಾಡಿದ್ರೆ, ಈ ವಯಸ್ಸಲ್ಲಿ ಮನುಷ್ಯನ ನಾನು ಏನಾದರೂ ನೋಡಿಕೊಂಡ್ರೆ ನನಗೆ ಏನಾದರೂ ಲಾಭ ಸಿಗುತ್ತಾ, ಆಸ್ತಿಗಳು ಸಿಗುತ್ತಾ, ಪೆನ್ಷನ್ ಸಿಗುತ್ತಾ, ಏನಾದರೂ ಸಿಗುತ್ತಾ ಅನ್ನುವಂತಹ ಒಂದು ಲಾಭಗಳನ್ನೇ ನೋಡ್ತಾರೆ, ಪ್ರತಿಫಲಗಳನ್ನೇ ನೋಡ್ತಾರೆ. ಬಿಟ್ಟು ಅವರು ಸ್ವಾಭಾವಿಕವಾಗಿ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಕರ್ಕೊಂಡೋಗಿ ನಿಮ್ಮನ್ನು ನೋಡೋರು ಯಾರೂ ಇರಲ್ಲ ಅನ್ನುವಂಥ ಒಂದು ಜೀವನ ಸತ್ಯ ಈಗ ನಿಮಗೆ ಅರಿವಾಗುತ್ತೆ. ಇನ್ನು ಅದೇ ರೀತಿ ಪ್ರತಿಫಲ ನೋಡ್ತಾ ಇರ್ತಾರೆ, ಏನು ಸಿಗುತ್ತೆ ಈ ಮನುಷ್ಯನ ನೋಡಿದ್ರೆ, ಏನು ಸಿಗುತ್ತೆ ನನಗೆ ಈ ಮನುಷ್ಯನಿಗೆ ಹೆಲ್ಪ್ ಮಾಡಿದ್ರೆ. ನೀವು ಹಿಂದಿನ ದಿನಗಳಲ್ಲಿ ನೀವು ರೀಕಾಲ್ ಮಾಡ್ಕೊಳ್ತೀರ, ಅಯ್ಯೋ ಆ ಟೈಮಲ್ಲಿ ನಾನು ಈ ರೀತಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದ ನನ್ನ ಜೀವನದಲ್ಲಿ ಬೇರೆಯವರ ಸೇವೆಗಾಗಿಯೇ ನನ್ನ ಜೀವನವನ್ನು ಕಳೆದಿದ್ದೀನಲ್ಲ, ಈಗ ಯಾಕೆ ಈ ಮನುಷ್ಯರು ಈ ರೀತಿ ಮಾಡ್ತೀರಾ? ಅಸಲ ಸಿಸಲವಾಗಿರುವಂತಹ ಅಂದರೆ ಅಚ್ಚುಕಟ್ಟಾಗಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸತ್ಯ ನಿಮಗೆ ಈಗ ಅರಿವಾಗುವುದಕ್ಕೆ ಕಾರಣವಾಗುತ್ತೆ. ರಾಹು ವ್ಯಯಭಾವದಲ್ಲಿರುವಂತಹ ರಾಹು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳುವುದಾದರೆ, ಕೆಲವೊಂದು ಅನಾವಶ್ಯಕವಾಗಿರುವಂತಹ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇರುತ್ತೆ. ಕೆಲವೊಂದು ಅನಿವಾರ್ಯವಾಗಿ ಪೇ ಕೊಳ್ಳಲೇಬೇಕು. ಜೀವನದಲ್ಲಿ ಎಲ್ಲ ಸೆಟ್ಲಾಗಿಬಿಟ್ಟಿದೆ, ಎಲ್ಲ ಅಂದರೆ ಕೆಲವೊಂದು ವ್ಯಕ್ತಿಗಳಿಗೆ ಎಲ್ಲ ಸೆಟ್ಲಾಗಿದೆ, ಎಲ್ಲ ಮಾಡಿದ್ದೇವೆ, ಇನ್ನೇನು ಸಮಸ್ಯೆ ಇಲ್ಲ, ಎಲ್ಲ ಅವರವ್ರ ಜೀವನದಲ್ಲಿ ಚೆನ್ನಾಗಿದ್ದಾರೆ ಅನ್ನುವಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಈಗ ಯಾವುದೋ ಒಂದು ಸಮಸ್ಯೆ ಅಥವಾ ಒಂದು ಇನ್ಫಾರ್ಮೇಷನ್, ಒಂದು ವಾರ್ತೆ ನಿಮ್ಮನ್ನು ಕೆಲವೊಂದು ಆತಂಕಕ್ಕೆ ಈಡಾಗ ಮಾಡಬಹುದು. ಇದರಲ್ಲಿ ಸ್ವಲ್ಪ ಮೀನರಾಶಿ ಆಗ್ತಾ ಅವರಿಗೆ ಸ್ವಲ್ಪ ವಿಷಯ, ಒಳ್ಳೆಯ ವಿಷಯ ಏನಂದರೆ, ಧನಸ್ಥಾನದಲ್ಲಿ ಈ ಶುಕ್ರನ ಅನುಗ್ರಹದಿಂದ ನೀವು ಕೇಳಿದ್ರೂ ಕೇಳದಿದ್ರೂ ಕೆಲವೊಂದು ವ್ಯಕ್ತಿಗಳು ನಿಮಗೆ ಸಹಾಯ ಮಾಡ್ತಾರೆ. ಅದು ಹಣಕಾಸಿನ ಸಹಾಯ ಆಗಿರ್ಬೋದು, ಅಥವಾ ಮಾತಿನ ಸಹಾಯ ಆಗಿರ್ಬೋದು, ಅಥವಾ ನಿಮ್ಮಲ್ಲಿ ಆರೋಗ್ಯ ಸಮಸ್ಯೆಗಳು ಬಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾಗಿರ್ಬೋದು, ಅಥವಾ ಕೆಲವು ದಿನಗಳು ಬಂದು ನಿಮಗೆ ಸೇವೆ ಮಾಡುವುದಾಗಿರ್ಬೋದು. ಅದಿಯೂ ಮುಖ್ಯವಾಗಿ ಒಬ್ಬ ಸ್ತ್ರೀಯರಿಂದ ಆಗಬಹುದು. ಸ್ತ್ರೀಯರಿಂದ ಅಂದರೆ ಅದು ನಿಮ್ಮ ಮಗಳಾಗಿರ್ಬೋದು, ಸೊಸೆಯಾಗಿರ್ಬೋದು, ಪತ್ನಿ ಕಡೆಯಿಂದ ಸಂಬಂಧಿಕರಾಗಿರ್ಬೋದು. ಸ್ತ್ರೀಯರಿಂದ ಬಂದು ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸಹಕಾರ ನೀಡುವುದಕ್ಕೆ ಅನುಕೂಲವಾಗಿರುತ್ತೆ. ಆದ್ದರಿಂದ ಅದು ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಅಥವಾ ಈ ಕೆಲವೊಂದು ಸಮಸ್ಯೆಗಳಿಂದ ಆಗಿರ್ಬೋದು, ಅವರ ಸಹಕಾರದಿಂದ ಕೆಲವೊಂದು ಸಮಸ್ಯೆಗಳನ್ನು ನೀವು ಬಗೆಹರಿಸುವುದಕ್ಕೆ ಚತುರ್ಥ ಸ್ಥಾನದಲ್ಲಿರುವಂತಹ ಗುರು ನಿಮಗೆ ಒಂದು ಪ್ರಶಾಂತವಾಗಿರುವಂತಹ ಜೀವನವನ್ನು, ಅಂದರೆ ಎಷ್ಟೇ ಸಮಸ್ಯೆಗಳು ಬರಲಿ, ಎಷ್ಟೇ ಆತಂಕಗಳು ಬರಲಿ, ಒಂದು ಧೈರ್ಯವನ್ನು ಕೊಡುವಂತಹ ಒಂದು ಪ್ರಶಾಂತವಾಗಿರುವಂತಹ ಜೀವನವನ್ನು ನಡೆಸುವಂತಹ ಧೈರ್ಯ, ಆತ್ಮವಿಶ್ವಾಸ ಗುರು ಚತುರ್ಥ ಸ್ಥಾನದಲ್ಲಿದ್ದು ಮೀನರಾಶಿಯವರಿಗೆ ಅದ್ಭುತವಾಗಿ ಆಗ್ತಾ ಇದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಇದು ಜಸ್ಟ್ ಕೆಲವು ತಿಂಗಳುಗಳ ಮಾತ್ರ, ಕೆಲವು ದಿನಗಳ ಮಾತ್ರ ಈ ರೀತಿ ಇರುತ್ತೆ. ಈ ಸಂದರ್ಭದಲ್ಲಿ ನಿಮ್ಮನ್ನು ಪರಿಪೂರ್ಣ ವ್ಯಕ್ತಿಯಾಗಿ, ಪರಿಪೂರ್ಣ ಜವಾಬ್ದಾರಿಯುತವಾಗಿರುವಂತಹ ಜವಾಬ್ದಾರಿಗಳನ್ನು ತಗೊಳ್ಳುವಂತಹ ವ್ಯಕ್ತಿಯಾಗಿ ನಿಮಗೆ ಈಗ ಯಾರು ನಮ್ಮವರು, ಯಾರು ಬೇರೆಯವರು, ನಿಜವಾದ ಸ್ನೇಹಿತರ ಆಪ್ತರಂದರೆ ಯಾರು ಅನ್ನುವಂತಹ ತಿಳ್ಕೊಳ್ಳುವಂತಹ ಒಂದು ಪರೀಕ್ಷೆ ಅಂತ ನೀವು ತಿಳ್ಕೊಂಡು ಈ ಸಂದರ್ಭದಲ್ಲಿ ಯಾರ ಮೇಲೂ ಡಿಪೆಂಡ್ ಆಗದೆ ನಿಮ್ಮ ಕಷ್ಟವನ್ನು ಸ್ವಯಂ ಪ್ರಯತ್ನದಿಂದ, ಸ್ವಯಂ ಕೃಷಿಯಿಂದ ಹಾರ್ಡ್ ವರ್ಕ್ ಮಾಡಿ ಪ್ರತಿಫಲಗಳನ್ನು ಪಡೆಯುವಂತಹ ಅವಶ್ಯಕತೆ ಈ ಸಂದರ್ಭದಲ್ಲಿ ಗೋಚಾರವಾಗುತ್ತದೆ. ಭಯ ಬೀಳಬೇಡಿ. ಒಂದು ಪ್ರಯತ್ನ ಮಾಡ್ತೀರಾ, ಮತ್ತೊಂದು ಪ್ರಯತ್ನ ಮಾಡ್ತೀರಾ, ಮಾಡ್ತಾನೆ ಇರಿ until and unless to get the success. ಇನ್ನು ವಿದ್ಯಾರ್ಥಿಗಳಿಗೆ ಶುಭ ಕಾಲ ಅಂತಲೇ ಹೇಳ್ಬೋದು. ಈ ಚತುರ್ಥ ಸ್ಥಾನದಲ್ಲಿ ಗುರು ಒಂದು ರೀತಿ ಅಂದರೆ ಅವ್ರು ಅಂದ್ಕೊಂಡಿರುವಂತಹ ವಿದ್ಯಾ ಅಭ್ಯಾಸದಲ್ಲಿ ಸಾಕಷ್ಟು ಪ್ರಯತ್ನಗಳ ನಂತರ ಸೀಟ್ ಪಡೆಯೋದಾಗಿರ್ಬೋದು, ಅಥವಾ ಅಚಾನಕ್ ಆಕಸ್ಮಿಕವಾಗಿ ಕೆಲವೊಂದು ಕಾಲ್ ಲೆಟರ್ಸ್ ನಮ್ಮ ಇದರಲ್ಲಿ ಅಡ್ಮಿಷನ್ ಸಿಗ್ತಾ ಇದೆ ಬನ್ನಿ ಅಂತ ಕಾಲ್ ಲೆಟರ್ಸ್ ಬರೋದಾಗಿರ್ಬೋದು. ಅವರು ಇಷ್ಟಪಟ್ಟಿರುವಂತಹ ಕೆಲವೊಂದು ವಿದ್ಯೆ ಅಂದರೆ ವಿದೇಶಕ್ಕೆ ಹೋಗಿ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಶುಭ ವಿಷಯಗಳು ಕೆಲವರಿಗೆ ನಡೆಯುವಂತಹ ಅವಕಾಶಗಳು ಸಿಗುತ್ತೆ. ಅದಕ್ಕೋಸ್ಕರ ನೀವು ಒಮ್ಮೆ ಈ ರೀತಿ ನಿಮ್ಮ ಪರ್ಸ್ನಲ್ ಚಾರ್ಟನ್ನು ಒಂದ್ಸಾರಿ ನಿಮ್ಮ ಜಾತಕ ಚಕ್ರವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಈ ರೀತಿ ಫಲಗಳು ಎಲ್ಲರಿಗೂ ಆಗುತ್ತಾ ಅಂದರೆ ಕೆಲವರಿಗೆ ಅವ್ರಿಗೆ ಇರುವಂತಹ ದಶ ಅಂತರ್ದಶೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ಒಮ್ಮೆ ನೀವು ಜಾತಕ ಚಕ್ರವನ್ನು ನೀವು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ, ಅದಕ್ಕೆ ಸೂಕ್ತವಾಗಿರುವಂತಹ ಪರಿಹಾರಗಳನ್ನು ಮಾಡಿಕೊಂಡರೆ ನಿಮಗೆ ಅದ್ಭುತವಾಗಿ ಆ ಗ್ರಹದೋಷ ಅನ್ನೋದು ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಇವರಿಗಿರುವಂತಹ ಅರ್ಹತೆ ಅನುಭವಕ್ಕೆ ತಕ್ಕಂತೆ ಉತ್ತಮ ಉದ್ಯೋಗಗಳು ಬರಬಹುದು ಅಂತ ಹೇಳುವಕ್ಕಾಗಲ್ಲ. ಈಗಿರುವಂತಹ ಕಮಿಟ್ಮೆಂಟ್ಗಳಿಗೆ ಅದು ಸಣ್ಣ ಮಟ್ಟದ ಒಂದು ಸ್ಮಾಲ್ ಕಂಪನಿ ಆಗಿರ್ಬೋದು, ಔಟ್ಸೋರ್ಸಿಂಗ್ ಕಂಪನಿ ಆಗಿರ್ಬೋದು, ಉದ್ಯೋಗ ಸಿಗುವಂತಹ ಅವಕಾಶಗಳು ಸಿಗುತ್ತೆ. ಸ್ವಲ್ಪ ಸ್ಯಾಲರಿ ಕಮ್ಮಿ ಇರುತ್ತೆ, ಎಕ್ಸ್ಪೆಕ್ಟೇಷನ್ ಮೀರಿ ಸ್ಯಾಲರಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಖಂಡಿತ ನಿಮ್ಮ ಕಮಿಟ್ಮೆಂಟ್ಸ್ ಪೂರೈಸಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಬಂದಿರುವಂತಹ ಅವಕಾಶಗಳನ್ನು ಈ ಸಂದರ್ಭದಲ್ಲಿ ಕೈ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವಕಾಶಗಳು ಬರುತ್ತೆ ಬರುತ್ತೆ ಅಂತ ನೀವು ಕಾಯೋದಕ್ಕಿಂತ ಬಂದಿರುವಂತಹ ಅವಕಾಶಗಳಲ್ಲಿ ತೃಪ್ತಿಯನ್ನು ಕೆಲವು ದಿನಗಳ ಕಾಲ ಒಂದು ಕ್ರಮಶಿಕ್ಷಣಾಯುತ ಜೀವನದಿಂದ ನಡೆಸಬೇಕಾಗಿರುತ್ತೆ. ಮುಖ್ಯವಾಗಿ ಈ ರಾಹು ಪ್ರಭಾವದಿಂದ ತುಂಬ ಡಿಸಿಪ್ಲಿನ್ಡ್ ಆಗಿರಬೇಕಾಗಿರುತ್ತೆ. ಕೆಲವೊಂದು ಬಲಹೀನ, ಕೆಲವೊಂದು ವೀಕ್ನೆಸ್ಗೆ, ಕೆಲವೊಂದು ಆಕರ್ಷಣೆಗಳಿಗೆ ಒಳಗಾಗುವಂತಹ ಒಂದು ಮಾಯೆಯನ್ನು ಸೃಷ್ಟಿ ಮಾಡುವಂತಹ ಅವಶ್ಯಕ ಸಂದರ್ಭಗಳು ಬರಬಹುದು. ಆದ್ದರಿಂದ ಮೀನರಾಶಿಯವರು ಈ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಈ ರಾಹುಗ್ರಹದ ಪ್ರಭಾವ ಸ್ವಲ್ಪ ಅನುಕೂಲವಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಈ ಶುಕ್ರವಾರ, ಶನಿವಾರ ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂತಹ ತೈಲಾಭಿಷೇಕ ಅಥವಾ ಎಳ್ಳು ಎಣ್ಣೆಯಿಂದ ದೀಪಾರಾಧನೆ ಮಾಡುವುದಾಗಿರಲಿ, ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಶುಕ್ರವಾರದಂದು, ಈ ರೀತಿ ಕೆಲವೊಂದು ವಿಷಯಗಳಿಂದ ನೀವು ಈ ರಾಹು ಮತ್ತು ಶನಿಯ ಕೊಡುವಂತಹ ಕೆಲವೊಂದು ಪ್ರತಿಫಲ ಕೂಲ ಫಲಗಳನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುವಂತಹ ಶಕ್ತಿ ಆ ಪರಮೇಶ್ವರನಿಗೆ, ಆ ಶ್ರೀಮನ್ನಾರಾಯಣನಿಗೆ ನಿಮಗೆ ನೀಡಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.